ಯಾರಪ್ಪ ಕುರಿ ನಿಮ್ಮವ?
ನಮ್ಮ
ನೀವು ಕುರಿ ಮೇಯ್ಸಕ್ಕೆ ಬಂದಿರೇನು?
ಹಾಂ.
ಎಷ್ಟದ ಕುರಿ?
ಒಂದು ನೂರದ.
ನೂರ? ಹಾಂ, ಅಷ್ಟು ನಿಮ್ಮ.
ಹಾಂ.
ಸಾಲಿಗೆ ಹೋಗಲ್ಲ?
ಹೋಗ್ಬೇಕು.
ಸಾಲಿಗೆ ಹೋತೆ, ಸಾಲಿ ಇಲ್ದಾಗ ಬರ್ತಿ.
ಹಾಂ.
ಹಾಂ, ಯಾರು ಕುರಿ ನಿಮ್ಮ?
ನಮ್ಮ.
ಹಾಂ, ಸಾಲಿ ಇಲ್ದಾಗ ಕುರಿ ಕಾಯಕ್ಕೆ ಬರ್ತಿ.
ಹಾಂ.
ಹಾಂ, ಕುರಿ ಮತ್ತು ಕುರಿ ಕಾಯ್ದು ಬೇಸರ ಅನ್ಸಲ್ಲನ?
ಇಲ್ಲ, ಸಾಲಿ ಹೋಗ್ಬೇಕು ಮತ್ತೆ ಬರ್ಬೇಕು.
ಹಾಂ, ಸಾಲಿಗೆ ಹೋಗ್ಬೇಕು ಬರ್ಬೇಕನ?
ಹ್ಞೂ.
ಹ್ಞೂ, ನೀವು ಒಬ್ಬತ್ತು ಕಾಯ್ತಾನ, ಯಾರು ಮತ್ತೆ ಯಾರು ಕಾಯ್ತಾರ?
ನಮ್ಮ ದೊಡ್ಡಪ್ಪ.
ನಿಮ್ಮ ದೊಡ್ಡಪ್ಪ ಕಾಯ್ತಾನ?
ಹಾಂ.
ಹಾಂ.
ಇಲ್ಲಿ ಕುರಿ ಅದಾವಲ್ಲ, ಈ ಕುರಿ ಮಾಲಕರದಾರ, ಇಲ್ಲೇ ಮಾತಾಡಿಸ್ತಾ ಹೋಗೋಣ. ಈ ಹುಡುಗರ ದೊಡ್ಡಪ್ಪ ಅಂದ್ರೆ.
ಎಷ್ಟದ ಕುರಿ?
ಒಂದು ಎರಡುನೂರ ಐವತ್ತು ಎರಡುನೂರ ಐವತ್ತು.
ಎರಡುನೂರ ಐವತ್ತ.
ಹ್ಞೂ.
ಅವರು ಅವ್ರು ಬೇರೆ ಏನ್ರಿ ಅವ್ರು?
ಯಾವ ನಮ್ಮ ಮಳೆ ಅದು.
ಹಳೆ ಒಟ್ಟ ಇಬ್ರು ಸೇರಿ ಎರಡ್ನೂರ ಐವತ್ತು.
ಹ್ಞೂ ಹ್ಞೂ ಎರಡುನೂರ ಐವತ್ತು.
ಹಾಂ, ಇದು ಅಟ್ಟಿ ಒಂದೇ ತಾಕಿರ್ತೇನೆ ದಿನ?
ಹ್ಞೂ, ಒಣ ತಕ.
ಹಾಂ, ಹೊಲ್ದಾರ ಹತ್ರ ಹೋದ್ರೆ ಕಿತ್ ಕಿತ್ತು.
ಕಿತ್ತೆ ಬಿಡೋದು ಈಗ.
ಹಾಂ, ಹ್ಞೂ. ಇದು ಶೆಡ್ ಇದು ಮಕಾನಕ್ಕೆ ಮಾಡ್ರಿ ಏನ್ರಿ? ತೋರ್ಸಪ್ ಶೆಡ್ ತೋರ್ಸಪ್ ಸ್ವಲ್ಪ.
ಹಾಂ, ಮಕಾನ ಮಕಾನಕ್ಕೆ ಮಾಡಿ.
ಹ್ಞೂ, ಅಡಿಗೆ ಪಡಿಗೆ ಮಾಡ್ತೀರಿ?
ಅಡುಗೆ ಪಡಿಗೆ ಎಲ್ಲ ಎಲ್ಲ ಫ್ಯಾಮಿಲಿ ಎಲ್ಲ.
ಎಲ್ಲ ಇಲ್ಲೇ ಮಾಡ್ಕೊಂಡು ಇಲ್ಲೇ ಉಣೋದು. ದಮ ಎಲ್ಲ ಇಲ್ಲೇ ಅಡಿಗೆ ಮಾಡ್ಕೊಂಡು ಇಲ್ಲೇ ಊಟ ಮಾಡ್ಕೊಂಡು ಇಲ್ಲೇ ಮಕ್ಕೊಂಬಿಡೋದು ರಾತ್ರಿ.
ಹ್ಞೂ, ಹಾಂ, ಎಲ್ಲ.
ಈಗ ನಾಯಿ ನರಿ ಕಾಟ ಇವಂಗ ತೋಳ ಇಂಥವು ಬರ್ತಾವನ್ರಿ ಇಲ್ಲೇ ಹಟ್ಟಿಗೆ?
ಅಕ್ಕಿ ಬರ್ತಾವ, ಅಕ್ಕಿ ಬರ್ತಾವ.
ಹಾಂ
ನಾಯಿ
ಹಾಂ, ಅವಾಗ ಹೆಂಗೆ ಮಾಡ್ತೀರಿ?
ನಮ್ಮ ನಾಯಿ ಇರ್ತಾವ, ಇರ್ತಾವ, ಬರೋದು.
ಹಾಂ, ಬರ್ಕೊಡಲ್ಲ.
ಹಾಂ ಹಾಂ.
ಹ್ಞೂ, ಈಗ ನಾಯಿ ನರಿ ಬಂತಪ್ಪ ಅಂದ್ರೆ ಇವು ನಿಮ್ಮ ನಾಯಿ ಏಸ್ ಹಾಕಿರಿ ನಾಯಿನ?
ನಮ್ಮ ನಾಯಿ ಮೂರು.
ಮೂರು ಸಾಕಿರಿ.
ಹ್ಞೂ.
ಮತ್ತು ಅವಕ್ಕೆ ಅಡಿಗೆ ಹೆಂಗೆ ಮಾಡ್ತೀರಿ?
ಈಗ ನಾವು ಮಾಡಿ ಹಾಕ್ತೀವಿ.
ಮಾಡಿ ಹಾಕ್ತೀರಿ ನಾಯಿಗೆ ಮನುಷ್ಯರಿಗೆ.
ಹ್ಞೂ ಹ್ಞೂ.
ಟೋಟಲ್ ಎಷ್ಟು ಮೂರು ಅದಾವ್ರಿ ನಾಯಿ?
ಮೂರು.
ಹ್ಞೂ. ಎಷ್ಟು ವರ್ಷದಿಂದ ಮಾಡಿರಿ ಕುರಿ?
ಇದು ಒಂದು ಎಂಟು ವರ್ಷ ಆತು ನೋಡಿರಿ.
ಏಳೆಂಟು ವರ್ಷ.
ಹ್ಞೂ.
ಯಾಕೆ ಇದ್ರಾಗ ಬೇರೆ ಏನು ಮಾಡಲ್ಲ?
ಇಲ್ಲ,
ಬೇರೆ ಯಾವ್ದು ಕೆಲಸ ಗೊತ್ತ?
ಏ ಗೊತ್ತು, ಎಲ್ಲ ಕೆಲಸ ಮಾಡ್ತೀವಿ.
ಬೇರೆ ಕೆಲಸನೂ ಮಾಡ್ತೀರಿ? ಹ್ಞೂ.
ಹ್ಞೂ.
ಎಲ್ಲ ಕೆಲಸ ಅಂದ್ರೆ ಯಾವ ಥರ? ಈ ಕೂಲಿ ಕೆಲಸನ ಯಾವ್ದಾರ ಒಂದು ಕಲ್ತಿರಿ ಕೆಲಸ?
ತೋಟ ಏ ಕೂಲಿತಾರಲ್ಲ, ತೋಟದಾಗ ನೀರು ಕಟ್ಟೋದು, ಹೊಲ ಮನ್ಯಾಗ.
ಹಾಂ, ಅಂದ್ರೆ ಭೂಮಿ ಐತಿ ನಿಮ್ಗೆ.
ಹ್ಞೂ ಹ್ಞೂ.
ಭೂಮಿ ಎಷ್ಟು ಎಕರೆ ಐತೆ ಭೂಮಿ?
ಒಂದು ನಾಲ್ಕು ಎಕರೆ ತೋಟ.
ನಾಲ್ಕು ಎಕರೆ. ಯಾವ ಊರು?
ಬೇಲಿಯಾಳ,
ಬ್ಯಾಲ್ಯಾಳ. ತಾಲೂಕು ಯಾವ್ದು ಬರ್ತದೆ?
ತಾಲೂಕು ಲಿಂಗಸೂರು, ರಾಯಚೂರು.
ಜಿಲ್ಲಾ? ಜಿಲ್ಲಾ ರಾಯಚೂರು. ಇಲ್ಲಿ ಬಂದು ಎಷ್ಟು ದಿನ ಆತು ಈ ಛತ್ರಕ್ಕೆ?
ಇಲ್ಲಿ ಬಂದೊಂದು ಹದಿನೈದು ದಿನ ಆತು ನೋಡಿ.
ಹ್ಞೂ. ಈಗ ಮತ್ತೆ ಏಕ ಕುರಿಯಾಗಿರ್ತೀರಲ್ರಿ, ಹಿಂಗೆ ಬ್ಯಾಸರ ಆ ಥರ ಬರಲ್ಲ?
ಬೇಸರ ಏನು ಮಾಡ್ತೇವಪ್ಪ, ನಮ್ಮ ಅನುಭವನ ಹಂಗೈತೆ, ಕಷ್ಟ.
ಹಾಂ.
ಹ್ಞೂ.
ಹ್ಞೂ, ಅಲ್ಲ ಕೆಲವೊಬ್ರು ಆರಾಮ್ ಬಿಳೆ ಬಟ್ಟೆ ಹಾಕೊಂಡು ಊರಾಗ ಅಡ್ಡಾಡ್ತಾರ.
ಅವ್ರ ದಾರಿ ಬೇರೆ, ನಮ್ಮ ದಾರಿ ಬೇರೆ.
ಹಾಂ, ನಿಮ್ಗೆ ಯಾವಾಗಾರ ಇದು ಸಾಕಪ್ಪ ಇದು ಯಾ ಕುರಿ ಮಾಡ್ತಿ ಅಂತ?
ಹ್ಞೂ. ನಾವು ಅಂದ್ರೆ ಅದನ್ನು ಯಾವ್ದಾರು ಒಂದು ದಾರಿ ಗಂಟು ಮಾಡಿವಪ್ಪ ಅಂದಿಂದ ಒಂದು ಹೊಲಾರ ಹಿಡಿಬೇಕು, ಮನೆಯಾರ ಮಾಡಿಸ್ಬೇಕು.
ಹಾಂ ಹ್ಞೂ.
ಇದ್ರಾಗ ಇವು ಹೆಣ್ಣು ಕುರಿ ಅದಾವ, ಇದಕ್ಕೆ ಟಗರು ಮರಿ ಎಷ್ಟು ಹಾಕ್ರಿ ಇದಕ್ಕೆ?
ನಮಗೆ ಟವರ್ ಮರಿ ಮತ್ತು ಅದಕ್ಕೆ ಇಪ್ಪತ್ತು ಬಿದ್ದರೆ ಅದಕ್ಕೆ ಇಪ್ಪತ್ತು ಬಿದ್ದಿರ್ತಾವೆ.
ಹಂಗಲ್ರಿ, ಇವಾಗ ಇಷ್ಟು ಎರಡ್ನೂರ ಐವತ್ತು ಹೆಣ್ಣು ಕುರಿ ಅದಾವ ಅಂತೀರಿ.
ಹ್ಞೂ ಹ್ಞೂ
ಇವಾಗ ಅದಕ್ಕೆ ಅದ್ರ ಮೇಲೆ ಇವಾಗ ಇವಕ್ಕೆ ಹೆಣ್ಣು ಹೆಣ್ಣು ಕುರಿಗೆ ಆಡಕ್ಕೆ ಬೇಕಲ್ರಿ.
ಆಡಕ್ಕೆ ಮೂರು.
ಮೂರು ಎರಡ್ನೂರ ಐವತ್ತಕ್ಕೆ ಮೂರು ಬಿಟ್ರಿ.
ಹ್ಞೂ ಹ್ಞೂ
ಇವಕ್ಕೆ ಕುರಿ ಎಷ್ಟು ದಿನಕ್ಕೆ ಫಲ ಕೊಡೋದು? ಹಿಂಗ ಇಳಿಯೋದು ಒಂದು ಹುಟ್ಟಿ ಎಷ್ಟು ದಿನಕ್ಕೆ ಕೊಡುತ್ತೆ?
ಗಪ್ಪರ್ಲಿ.
ಅದು ಊಟಕ್ಕಿಂತ ಆರು ತಿಂಗ್ಳಿಗೆ ಒಂದನ್ನು ಕೊಡುತ್ತೆ, ವರ್ಷಕ್ಕೆ ಒಂದನ್ನು ಕೊಡುತ್ತೆ.
ಹಾಂ, ನಾವು ಹೆಂಗೆ ಮೇಯಿಸ್ತೀವಿ ಹಂಗೆ.
ನಾವು ಮೀಸಿಟ್ಟಂಗೆ ಇರುತ್ತೆ. ಹ್ಞೂ
ಹ್ಞೂ, ಈಗ ಚೆನ್ನಾಗಿ ಮೇಯ್ಲಾರ್ದು ವರ್ಷಕ್ಕೂ ಇಳಿತಾವ.
ಹಾಂ, ಅರಿಗೆಟ್ಟು ಮೇವು ಇರೋದಿಲ್ಲ, ಇದು ಇರೋದಿಲ್ಲ, ಹರಿಗೆಟ್ಟು ಬಿಟ್ಟಿರ್ತವೆ.
ಹ್ಞೂ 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 ಹ್ಞೂ
ದಿವ್ಸಕ್ಕೆ ಮೇಲೆ ವರ್ಷ ಎರಡು ಸೂಲು ಐತೈತಿ.
ವರ್ಷ ಎರಡು ಸೂಲು ಇಳಿಯುತ್ತೆ.
ಹ್ಞೂ ಮೇಯಿಸ್ಬೇಕು ಹೊಟ್ಟೆ ತುಂಬ.
ಹ್ಞೂ, ಇದು ನೀವು ಬರೀ ಹೆಣ್ಣು ಕುರಿ ಇಟ್ಕೊಂತೀರಲ್ಲ, ಮತ್ತೆ ನಿಮ್ಗೆ ಲಾಭ ಹೆಂಗಾಗುತ್ತೆ? ಸೌಂಡ್ ಕೇಳಲ್ಲ ಈ ಕಡೆ ಸ್ವಲ್ಪ.
ನೆನಗುರಿ ಇಟ್ಕೊಂಡ್ರೆ ಅಷ್ಟೇ ಲಾಭ ಐತೆ ನಮ್ಗೆ.
ಹಾಂ, ಇವಾಗ ಈ ಈಗ ಬರೀ ಮತ್ತೆ ಅವ್ನು ಮಾರಲ್ಲ ಏನು ಲಾಭ, ಹೆಂಗೆ ಲಾಭ ಬರ್ತದೆ ನಿಮ್ಗೆ?
ಹ್ಞೂ ಮತ್ತು ಏನು ಬೇಬಿಸಂತ ಹೋಗುತ್ತಲ್ಲ,
ಹೆಂಡಿ ಹಬ್ಸತ್ತಂದ್ರೆ
ಹಿಂಗೆ ಬೇಬಿಸತ್ತಲ್ಲ. ಮತ್ತು ಈಗ ಈ ವರ್ಷ ಇಪ್ಪತ್ತು ಮರಿ ಹುಟ್ಟಿದಪ್ಪ, ಮುಂದೆ ತಂದ್ರೆ ಎಪ್ಪತ್ತು ಹಾಕವ.
ಒಳ್ಳೆ ಇಳಿತೇವಲ್ಲ ಹಂಗ ಜಾಸ್ತಿ ಹಾಕ್ಯಂತ ಹೋಗ್ತಾವ.
ಹ್ಞೂ ಹ್ಞೂ ಜಾಸ್ತಿ
ಮತ್ತೆ ನಿಮ್ಮ ಖರ್ಚಿಗೆ ಲಾಭ ಅದೇನು?
ಖರ್ಚಿಗೆ ಟಗರು ಮರಿ
ಓ, ಟಗರ್ ಮೇಲೆ ಇಟ್ಕೊಳಲ್ಲ ಅಂದ್ರೆ ಅಷ್ಟ ಅದು ಕುರಿ ಮೇಲೆ ಬಿಟ್ರೆ ಮತ್ತೆ ಇಟ್ಕೊಳಲ್ಲ.
ಟಗರು ಮರಿ ಇಟ್ಕೊಳೋದು. ಕುರಿ ಮೇಲೆ ಎಣ್ಣೆ ಗೊಬ್ಬರ, ನಮ್ಮ ಮನೆ ಹೊಲಕ್ಕೆ ಊಟಕ್ಕೆ, ಮನೆ ಬೆಳಕಿಗೆ ಅಂತ
ಹ್ಞೂ ಹ್ಞೂ ಹಾಂ ಹಾಂ ಅದೆಲ್ಲ ಅದ್ನ ಮಾರ್ಕೊಳೋದು, ನಿಮ್ಮ ಸಂತಿ ಪ್ಯಾಟೆ ಎಲ್ಲ ನೋಡ್ಕೊಳೋದು.
ಹ್ಞೂ ಸಂತೆ ಪೇಟೆ ನೋಡ್ಕೊಳೋದು.
ಹ್ಞೂ
ಹೊಲದ ಮನೆಗೆ ಏನೋ ಬೇಕಲ್ಲ, ಬಾಡಿಗೆ ಗಳೆವು ಅಂತ
ಹ್ಞೂ ಹ್ಞೂ ಅವು ಬೇಕಾದ್ರೆ ಮಾರ್ಕೊಂಬರೋದು, ನಿಮ್ಮ ಖರ್ಚು ನೋಡ್ಕೊಳೋದು.
ನಮ್ಮ ಖರ್ಚು ನೋಡ್ಕೊಂಡು
ಹ್ಞೂ, ಈಗ ಇದ್ರಾಗ ನೀವು ಎಷ್ಟು ಮಂದಿ ಕಾಯೋದು ಇವನ್ನೆಲ್ಲ ಮೇಯ್ಸೋದು?
ಮೂವರ.
ಮೂವರು ಇರ್ತೀರಿ. ಮೂವರು ಮೂರು ನಾಯಿ.
ಹ್ಞೂ ಇಲ್ಲ ಇಲ್ಲ
ಇಲ್ಲೇ ಅಡುಗೆ ಮಾಡ್ಕೊಂತೀರಿ, ಇಲ್ಲೇ ಉಣ್ತೀರಿ, ಇಲ್ಲೇ ಇರ್ತೀರಿ. ಹೆಂಗೆ ಚಲೋ ಅನ್ಸುತ್ತೆ ಜೀವನ?
ನಮ್ಮ ಜೀವನ ಚಲೋ ಐತಿ.
ಹಾಂ, ನಮಗೆ ಬೇಸರಪ್ಪ ಇದೆ ಅಂತ ಏನು ಅನ್ಸಿಲ್ಲ.
ಏ ನಮ್ಮ ಬೇಸರ ಮಾಡ್ಕೊಂಡ್ರೆ ನಮ್ಮ ತಾಯಿ ನಮಗೆ ಒಲೆಯಾಗಲ್ಲ.
ಹೌದು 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 ಹೌದು.
ಹ್ಞೂ ಹ್ಞೂ
ಇಲ್ಲ, ಕುರಿ ಹಿಂಡನ ಚಲೋ ಅದಾವ. ಈಗ ಹೊಲ ಹಿಡಿದೇನ್ರಿ ಇವೆಲ್ಲ ಮೇಯ್ಸಕ್ಕೆ?
ಎಲ್ಲ ಹಿಡ್ದು ನೋಡಿ ಎಲ್ಲ
ಹ್ಞೂ, ಇವಾಗ ಬ್ಯಾರೆ ಹಿಂಗೆ ಹೊಲಗಳಿಗೆ ಒಂದೊಂದು ಅಪ್ಪಿ ತಪ್ಪಿ ಹೋಗ್ತಿರ್ತಾವ, ಅವ್ರು ಅವ್ರು ಬೇಯೋದು ಬೇಯ್ಸ್ಕೊಳೋದು ಅದು ಹೆಂಗೆ ಇರ್ತರಿ?
ಬೇಸಿಂದ್ರೆ ಬೇಸಿಬೇಕು. ಹಗ್ಲಕ್ಕ ಹೆಣ್ಮಕ್ಳು, ರಾತ್ರಿ ಗಂಡು ಮಕ್ಕಳು.
ಹಾಂ, <laughs> ಅದು ಹೆಂಗಾರ ಅರ್ಥ ಆಗಲ್ಲ ನನಗೆ.
ಹ್ಞೂ ಹಾಂ,
ಹೆಣ್ಮಕ್ಳು ಗಂಡ್ಮಕ್ಳು ಹೆಂಗಂದ್ರಿ?
ಹಗ್ಲತ್ತು ಪಳಿ ಇಟ್ಕೊಂಡಿರ್ತಾವೆ ನಾವು, ರಾತ್ರಿ ಗಂಡು ಮಕ್ಕಳಾಗಿರ್ತೀವಿ.
ಹಾಂ, ಅದು ಹೆಂಗೆ ಸ್ವಲ್ಪ ಬಿಡಿಸಿ ಹೇಳ್ರಿ. ಹಾಂ
ಹಂಗೆ ಮತ್ತೆ ಹೆಣ್ಮಕ್ಳು ಬಳೆ ಹೌದು.
ಹಾಂ
ಯಾರು ಎಲ್ಲೋ ರಾಡ್ ಅಂತ ಬರ್ತಾರ, ಲೋ ರಾ ಚಪ್ಪಲ್ ತಗೊಂಡು ಹೊಡ್ಲೇನ ಅಂತ ಬರ್ತಿರ್ತಾರೆ.
ಹಾಂ
ಒಬ್ಬ ಬಂದು ತಿಳಿದ ಬಡ್ದ ಬಿಡ್ತಾನೆ, ಒಬ್ಬ ಬಡಿಗಿಲ್ಲ ತಿರ್ಕೊಂಡು ಹೋರಪ್ಪ ಬಂದಿರಿ ತಿರ್ಕೊಂಡು ಹೋರಿ ಅಂತಾರೆ.
ಹಾಂ ಬಡ್ದು ಬಿಡ್ತಾರಂದ್ರಿ ಹೊಲ್ದಾಗ ಬಿದ್ದರೆ?
ಹ್ಞೂ ಬಿಡ್ತಾರ ಬಿಡ್ತಾರ.
ಹ್ಞೂ, ನಿಮ್ಗೆ ಆ ಥರ ಯಾವಾಗಾರ ನಡೆದೈತ್ರಿ?
ಹ್ಞೂ ಬಂದವರು ನಮ್ಮವರು, ಬಡ್ದವ್ರು ನಮ್ಮವರು, ಎಲ್ಲರೂ ನಮ್ಮವರು ಅಂತ ನಾವು ತಿಳ್ಕೊಂಡು ಹೊಂಟ್ಬಿಡ್ತೀವಿ.
ನಾಯಿ ಕುನಿ ಬಂತು.
ಅಲ್ಲ, ಕೆಲವೊಂದು ಕಡೆ ಒಬ್ರೊಬ್ರು ಬೆರಕಿ ಏನು ಇರ್ತಾರೆ ಜನ,
ಅದೇ ಮತ್ತೆ
ಅದು ಬಿಟ್ಟೈತ್ ನಾಯಿ.
ಯಾಕಂದ್ರೆ ಹ್ಞೂ ಒಬ್ಬರು
ಒದ್ದಾರ ನಮ್ಮವರು, ಬ ಹೊಡಿದವ್ರು ನಮ್ಮವರು, ಬಡವ್ರು ನಮ್ಮವರು, ನೀವಪ್ಪ ಅಪ್ಪ ಶಿವ ಅನ್ನೋದು ಹೊಂಟು ಬಿಡೋರು ನಾವು.
ಹ್ಞೂ ಅಂದ್ರೆ ಅವ್ರಿಗೆಲ್ಲ ಎದುರು ಮಾತಾಡೋದು ಹಂಗೆ.
ಯಾವ್ದಾರು ಮಾತಾಡಿದ್ರೆ ಬಾಕೈತಿ ನಮ್ಮ ಇರಲ್ಲ.
ಹ್ಞೂ, ಯಾಕಂದ್ರೆ ನಾವು ಬಿಟ್ಟಿರ್ತೀವಿ, ಯಾಕೆ ತಪ್ಪು ನಮ್ಮ ಕಡೆ ಇರುತ್ತಾ ಹಂಗೆ ಅನ್ಸತ್ತೆ ಹಂಗೆ.
ಹ್ಞೂ ಅದೇ. ಹ್ಞೂ ಅಲ್ಲಿ ಬರ್ಬಾರ್ದಾಗ ಎಲ್ಲ ಒದರ್ಕೋತಾರೆ, ಎಲ್ಲ ಒಳ ಓಡಿಸೀನಿ ಎಲ್ಲಪ್ಪ ಯಪ್ಪ ಅಂತ ಬಿಡೋದು ನಾವು.
ಹ್ಞೂ ಹ್ಞೂ ಇವು ಮರಿನ ಸಪ್ರೇಟ್ ಮೇಯಿಸ್ತೀರೇನು ಇವು ಹುಟ್ಟಿದ ಮರಿನ?
ಸಪ್ರೇಟ್. ಹ್ಞೂ ಹ್ಞೂ ಕುರುಡಲ್ಲ.
ಹಾಂ, ಅದ್ರ ಕೂಡ ಕುರಿ ಕೂಡ ತಿರ್ಕೊಂಡು ಹೋಗಲ್ಲ. ಹ್ಞೂ, ಅವ್ನ ಯಾಕೆ ಸಪ್ರೇಟ್ ಇಲ್ಲೇ ಬಿಡ್ತೀರಿ?
ಮತ್ತು ಮರಿ ಕೈಗೆ ಬರಲ್ಲ ಅವು ಸಣ್ಣದು.
ಹ್ಞೂ
ಸಪ್ರೇಟ್ ಆದ್ರೆ ಕಾಳು ಕಡಿ ಅಂತವ, ತಪ್ಪಲ ತಪ್ಪಲ ಕಟ್ಟಬೇಕು.
ಈಗ ತಪ್ಪಲ ಅಂದ್ರೆ ಈಗ ಬೇರೆ ಕಡೆ ತಗೊಂಬಂದು ಅವಕ್ಕೆ ಕಟ್ಬೇಕಲ್ಲ.
ಹ್ಞೂ ಹ್ಞೂ ಕಟ್ಟಬೇಕು, ಮೇವು ಮಾಡ್ಕೊಂಬರ್ಬೇಕು, ತಪ್ಪೆ ತರಬೇಕು.
ಹ್ಞೂ, ಅವು ದೊಡ್ಡ ಕುರಿ, ಅವು ಈಗಿರೋ ಹೊರಗಡೆ ಮೇಯ್ಕೊಂಡ್ ಬರತನ ಇಲ್ಲೇ ಇವು.
ಹ್ಞೂ ಹೊಸ ಇಲ್ಲ ಕಾಳು ಅಂಥದ್ದು ಇಂಥದ್ದು ಹಾಕಿ ಮೇಯ್ಸಿ ಕಾಯಿಸಿ ರೊಕ್ಕ ಮಾಡ್ಕೊತೀವಿ.
ಹಾಂ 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 ಅಂದ್ರೆ ನೀವು ಎಷ್ಟು ಮರಿನ ಎಷ್ಟು ಚೆನ್ನಾಗಿ ಮೇಯ್ಸ್ರೆ ಅಷ್ಟು ಚಲೋ ರೊಕ್ಕ, ಅಂದ್ರೆ ಅಷ್ಟು ಚೆನ್ನಾಗಿ ಮಾರ್ತಾವ.
ಹ್ಞೂ ಹಾಂ ಚಲೋ. ಹ್ಞೂ ಹ್ಞೂ
ಹ್ಞೂ ಇವಾಗ ಮಾರ್ತೀರಲ್ರಿ, ಈಗ ಅವ್ರು ಇಲ್ಲಿಗೆ ಬಂದು ತಗೊಂಡ್ ಹೋಗ್ತಾರೇನು ಮರಿನ?
ಚಾ ಏ ಹಾಂ ಹ್ಞೂ
ಇಲ್ಲಿಗೆ ಬಂದು ತಗೊಂಡ್ ಹೋಗ್ತಾರ, ನೀವು ಸಂತೆಗೆ ಹೋಗಿ ಮಾರ್ಕೊಂಬರ್ತೀರ?
ಸಂತೆ ಹೋಗ್ತೀರಿ ನಾವು.
ಹ್ಞೂ, ಹೋಗಿ ಮಾರ್ಕೊಂಬರ್ತೀರಿ.
ಹಾಂ ಸಂತೆ.
ಅಂದ್ರೆ ಇಲ್ಲಿಗೆ ಬಂದು ಒಯ್ಯಲ್ಲ ಅಂದ್ರೆ ಜಾಸ್ತಿ.
ಇಲ್ಲ ಇಲ್ಲ, ಸುಮ್ಮನೆ ಒಂದು ಎರಡು ಇದ್ರೆ ಯಾರು ವ್ಯಾಪಾರದವ್ರು ಬಂದರೆ ಇಲ್ಲೇ ಕೊಡ್ತೀವಿ.
ಹಾಂ, ಇವಾಗ ನಾವು ಮನ್ಯಾಗ ಸಾಕ್ಯಂತೀವಪ್ಪ.
ಹ್ಞೂ ನಮ್ಮ ಸಾಕು, ನಮ್ಮ ಮರಿ ಬೇಕಂತಾರೆ ಇಲ್ಲೇ ಕೊಡೋದು.
ಹ್ಞೂ ಹ್ಞೂ
ಇಲ್ಲಲ್ಲ ಅಂದ್ರೆ ಏನೈತೆ, ನಾವು ಸಂತಿಗೆ ಹಾಕ್ಬಿಡ್ತೀವಿ. ಹತ್ತು ಮರಿ ಐದು ಮರಿ ಹಿಂಗೆ ಹತ್ತು ಥರ ಹೋಗ್ತಾವೆ.
ಗಬ್ನರ್ರಿ.
ಇವಾಗ ನೀವು ಟಗರ್ ಮರಿ ಮಾರ್ತೀನಿ ಅಂತ ಹೇಳಿದ್ರಿ, ಅವು ಹುಟ್ಟಿ ಎಷ್ಟು ತಿಂಗಳಿಗೆ ಮಾರ್ತೀರಿ?
ಹ್ಞೂ ಮತ್ತು ಎರಡೂವರೆ ತಿಂಗಳು.
ಎರಡುವರೆ ತಿಂಗಳು ಆಗುತ್ತೆ. ಆ ಎರಡುವರೆ ತಿಂಗಳಕ್ಕೆ ಅದು ಅಂದಾಜು ಎಷ್ಟು ಹೋಗ್ಬೋದು ಒಂದು ಮರಿ?
ಆರು ಸಾವಿರ, ಐದೂವರೆ.
ಹ್ಞೂ ಹ್ಞೂ ಇನ್ನೂ ಜಾಸ್ತಿ ಇಟ್ಕೊಂಡಷ್ಟು ಜಾಸ್ತಿ ಮಾರ್ತಾರೆ.
ಹ್ಞೂ ಜಾಸ್ತಿ ಮಾಡಿ
ಹ್ಞೂ ಅಂದ್ರೆ ಒಂಥರ ಈ ಒಟ್ಟು ಇಟ್ಕೊಂಡಂಗೆ ನಮ್ಗೆ ಒಳ್ಳೇದು.
ನಮಗೆ ಲಾಭ. ಮರಿ ಭಾಳ ಆಕವ, ಕಾಳು ಅಂಬ್ರಿಲ್ಲ ಅಂತ ನಾವು ಕೊಟ್ಬಿಡ್ತೀವಿ.
ಹ್ಞೂ ಇದ್ರ ಕೂಡ ಏನಾರ ದನ ಪನ ಸಾಕಿರೇನ ಏನೋ ಬರೀ
ಒಂದು ಆಕಳ ಸಾಕ್ತೀವಿ.
ಅವತ್ತು ಒಂದೇ?
ಹ್ಞೂ
ಕೆಲವೊಬ್ರು ಒಂದು ಎಂಟೆಂಟು ದನನ ಕಟ್ಟಿರ್ತಾರೆ ಕುರಿ ಕೂಡ.
ಅವರು ಗೊಲ್ಲರು.
ಗೊಲ್ರು ಅವರು ಕಟ್ಟಿರ್ತಾರೆ ಕಂಪಲ್ಸರಿ.
ಹ್ಞೂ ಅವರು ಕಂಟಿ ಎಸತೆ ಐತೆ, ಅವರು ಆಚೆ ಕಡೆ ಇದ್ರ ಕಡೆ ಕಡೆ ಕಡೆ
ಇಲ್ಲ, ಮನೆ ಬಂದ, ಮನೆ ಬಂದ.
ಹಾಂ
ಆಚೆ ಕಡೆ ಜೀವದಾನ ಜಾಸ್ತಿ, ಅದ್ರ ಸಲುವಾಗಿ ಅವರು ಸುತ್ತ ಕಟ್ಟಿರ್ತಾರೆ.
ಹಾಂ ಹಾಂ ನಿಮ್ಗೇನು ಆಗಲ್ಲ ಅಂತಂದು.
ಬಂದ್ವಾ.
ಹ್ಞೂ ಚೆನ್ನಾಗಿ ಹಿಂದೆ ಚೆನ್ನಾಗಿ ಅದಕ್ಕೆ ನೋಡಿದ್ವಲ್ಲ, ಇದು ಒಂದು ನಿಮ್ಮ ಬಗ್ಗೆ ಮಾಹಿತಿ ತಗೊಂಡು ಹೋಗ್ಬೇಕಂತ ಬಂದ್ವಿ.
ಹ್ಞೂ ಹಾಂ
ಸರಿ, ಇದ್ರಾಗ ಅಲ್ರಿ ಇರೋದು ಈ ಶೆಡ್ ತೋರ್ಸಪ್ಪ ಸ್ವಲ್ಪ ಬೇಸ್ನ.
ಹಾಂ ಇದೆ ಸರ್.
ಇದ್ರಾಗ ಸಾಮಾನ್ಯ ಏನಿಲ್ಲಲ್ರಿ ನೀವು ಇದ್ರ ಮಾಡ್ತೀನಿ.
ಸಾಮಾನೇನ ಅಲ್ಲಿ ಇವತ್ತು ಎತ್ತಿಟ್ಟಿವ್ರಿ, ಇವತ್ತು ಬಂದವ.
ಹ್ಞೂ ಈಗ ಅಲ್ಲಿ ಲೈಸ್ ಈ ಕಡೆ ಶಿಫ್ಟ್ ಮಾಡ್ಬೇಕೆಲ್ಲ.
ಅದ್ರ ಸಂಬಂಧ ಇಲ್ಲಿ ಶಿಫ್ಟ್ ಮಾಡೋದು.
ಹ್ಞೂ ಕುರಿ ಎಷ್ಟು ಗಂಟೆಗೆ ಓಡಿಸ್ತೀರಿ ಇದ್ರ ಇದ್ರೊಳಗೆ ಇದ್ರೊಳಗೆ?
ಆರು ಗಂಟೆ ಆರು ಗಂಟೆ ಆಯ್ತಾ?
ಹ್ಞೂ ಇವಾಗ ಇದು ನಾಳೆ ಇಲ್ಲಿ ಇರಲ್ಲ, ಮತ್ತೆ ಬದ್ಲಿ ಕಡೆ ಹಾಕೋದು ಇದನ್ನ.
ಹ್ಞೂ ನಾಳೆ ಕಿತ್ಬಿಡಿ.
ಹ್ಞೂ ಚಲೋ ಚಲೋ ಆತು ಇವೆಲ್ಲ.
ಹ್ಞೂ
ಇವ್ರ ಹೆಸ್ರು, ನಿಮ್ಮ ಹೆಸ್ರು ಹೇಳ್ಬಿಡ್ರಿ ಹಂಗೆ.
ನಮ್ಮ ಹೆಸರು ಹನುಮಂತ.
ಹ್ಞೂ ಹನುಮಂತ ಅಂತ, ಹನುಮಂತ ಬ್ಯಾಲ್ಯಾಳ, ತಾಲೂಕು ಲಿಂಗಸೂರು ಬರ್ತಾ, ಜಿಲ್ಲಾ ರಾಯಚೂರು ಬರ್ತಂತ.